ಎಲ್ಲರಿಗೂ ನಮಸ್ತೆ. ಇವತ್ತಂತೂ ಎಲ್ಲರಿಗೂ ಯೂಸ್ ಆಗುವಂಥ ಒಂದು kashaya ರೆಸಿಪಿ ಹೇಳ್ಕೊಡ್ತೀನಿ. ಇದಂತೂ ನನ್ನ ಅಜ್ಜಿ, ನಮ್ಮಮ್ಮ ಇವರೆಲ್ಲ ತುಂಬಾ ಮಾಡಿಕೊಡ್ತಾಯಿದ್ರು. ನಾವಂತೂ ಕರೋನಾ ಟೈಮಲ್ಲಿ ಅದು ಎಷ್ಟು ಕುಡ್ದಿದ್ದೀವೋ ಗೊತ್ತೇ ಇಲ್ಲ. ಡೈಲಿ ಮಾಡ್ಕೊಂಡು ಕುಡಿತಾಯಿದ್ವಿ, ಅಷ್ಟು ಭಯ ಬೀಳ್ತಾಯಿದ್ವಿ ಕರೋನಾಗಲ್ವಾ. ಆದ್ದರಿಂದ ನಮಗೆ ಮನೆಯಲ್ಲೇ ಇರೋಂತಹ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಆರೋಗ್ಯವಾಗಿರ್ಬೋದು ಅಂತ ಈ kashaya ರೆಸಿಪಿ ಹೇಳುತ್ತೆ. ಇದರಲ್ಲಂತೂ ತುಂಬ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದೆ, ಆದ್ದರಿಂದ ನಿಮ್ಗೆ ತೋರಿಸ್ತಿದ್ದೀನಿ. ನಾನು ಇದಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಧನಿಯಾ ತೊಗೋಬೇಕು, ಆದರೆ ನಾನು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ಅಷ್ಟೇ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಈ ಧನಿಯಾ ಅಂತೂ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಆದ್ದರಿಂದ ಧನಿಯಾನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಜೀರಿಗೆ ಜೀರಿಗೆ ಅಂತೂ ಅಜೀರ್ಣಕ್ಕಾಗಲಿ, ಹೊಟ್ಟೆ ಉಬ್ಬರಕ್ಕಾಗಲಿ, ಬಿ ಪಿಗಾಗಲಿ ತುಂಬಾ ಯೂಸ್ ಇದೆ, ಆದ್ದರಿಂದ ಜೀರಿಗೆ ಕೂಡ ಹಾಕ್ಕೊಳ್ಳಿ. ಮೆಣಸು ಮೆಣಸು ಹಲ್ನೋವಾಗಲಿ, ಚರ್ಮದ ಕಾಯಿಲೆಗಳಿಗಾಗಲಿ, ಮೆಣಸು ಅಂದರೆ ಮೆಣಸಿನ ಸಾಂಬಾರು ಮಾಡ್ಕೊಂಡು ತಿನ್ನೋದಂತೂ ತುಂಬಾ ಈಸಿ ಅಲ್ವಾ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕೆ ಆಗಲಿ ಮೆಣಸು ಬಿದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಲ್ವಾ, ಆದ್ದರಿಂದ ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಓಂಕಾಳು ಅಥವಾ ಅಜ್ವೈನು, ಇದಂತೂ ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ, ಶೀತಕ್ಕೆ, ಕೆಮ್ಮಿಗೆ, ನೆಗಡಿಗೆ, ಜ್ವರಕ್ಕೆ. ಆದ್ದರಿಂದ ಇದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಲವಂಗ ಲವಂಗ ಅಂದರೆ ನಮ್ಮ ಮನೆಯಲ್ಲಿ ಹಲ್ಲು ನೋವು ಬಂದರೆ ನಮ್ಮ ಅಮ್ಮ ಒಂದೊಂದು ಕೊಡೋರು, ಅದನ್ನು ಬಾಯಿಗೆ ಇಟ್ಕೊಂಡು ಮಲಗ್ತಿದ್ವಿ. ಅದಂತೂ ತುಂಬಾ ನೆನಪಾಗುತ್ತೆ. ಆವಾಗಲೇ ನಮಗೆ ಲವಂಗದ ಬಗ್ಗೆ ಸ್ವಲ್ಪ ಗೊತ್ತಾಗಿದ್ದು. ಲವಂಗ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ರಕ್ತ ಚಲನೆಗಾಗಲಿ, ಒಣಕೆಮ್ಮು, ಕಫ ಇಂಥವಕ್ಕೆಲ್ಲ ಒಳ್ಳೆಯದು. ಹಾಗೆ ಮೆಂತ್ಯ ಮೆಂತ್ಯ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದರಲ್ಲಂತೂ ನೂರೆಂಟು ಕಾಯಿಲೆಗಳನ್ನ ವಾಸಿ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗೆ ಅರಿಶಿಣ ಅರಿಶಿಣ ಅಂದರೆ ಹೆಣ್ಮಕ್ಳಿಗೆ ಮುಖಕ್ಕೆ ಹಚ್ಕೊಳ್ಳೋಕ್ಕಾಗಲಿ, ಚರ್ಮದ ಸಮಸ್ಯೆಗಳಿಗಾಗಲಿ ಇನ್ನೂ ತುಂಬಾ ಯೂಸ್ ಇದೆ. ಆದ್ದರಿಂದ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಅರಿಶಿನ ಬಂದು ಕೊಂಬಿದ್ರೆ ಕೊಂಬು ಹಾಕ್ಕೊಳ್ಳಿ, ನನ್ನ ಹತ್ರ ಪೌಡ್ರ್ ಇತ್ತು ಅದರಿಂದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಪಿಂಕ್ ಸಾಲ್ಟ್, ಈ ಪಿಂಕ್ ಸಾಲ್ಟ್ ಕೂಡ ಇವತ್ತೇ ಹಾಕ್ಕೊಂಡಿರೋದು ನಾನು, ಅದು ಕೂಡ ತುಂಬಾ ಒಳ್ಳೆಯದು ಅಂತ ಹಾಕ್ಕೊಂಡಿದ್ದೀನಿ. ರಕ್ತ ಒತ್ತಡಗೆ, I B P ಇಂಥವಕ್ಕೆಲ್ಲ ತುಂಬ ಒಳ್ಳೆಯದದು, ಅದರಿಂದ ಹಾಕ್ಕೊಂಡಿದ್ದೀನಿ. ಇನ್ನು ಸೋಂಪು ಸೋಂಪಂತೂ ಗ್ಯಾಸ್ಟ್ರಿಕ್ಗೆ, ಸುಸ್ತಿಗೆ ಇಂಥವಕ್ಕೆ ತುಂಬ ಯೂಸ್ ಆಗುತ್ತೆ, ಆದ್ದರಿಂದ ಅದನ್ನು ಹಾಕ್ಕೊಳ್ಳಿ. ಇನ್ನು ಏಲಕ್ಕಿ ಏಲಕ್ಕಿ ಕೂಡ ತುಂಬಾ ಒಳ್ಳೇದು. ನಮ್ಮಮ್ಮ ಆದರೆ ವಾಮಿಟು ಈ ಥರ ಏನಾನ ಆದರೆ ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಸುಟ್ಬಿಟ್ಟು ಜೇನುತುಪ್ಪದಲ್ಲಿ ನಾದ್ಬಿಟ್ಟು ತಿನ್ಸೋರು, ಬೇಗನೆ ವಾಮಿಟೆಲ್ಲ ಹೋಗ್ಬಿಡೋದು, ಅಷ್ಟು ಒಳ್ಳೆಯದು ಏಲಕ್ಕಿ. ಜೊತೆಗೆ ಸೊಂಟ ನೋವು, ಪೇಯ್ನು ಈ ಥರದ್ದೇನ ಇದ್ದರೆ ಬೇಗ ವಾಸಿಯಾಗುತ್ತೆ. ನಾನಿನ್ನು ಶಾಜೀರ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅದು ಕೂಡ ಜೀರಿಗೆ ಥರನೇ ಯೂಸ್ ಆಗುತ್ತೆ. ಸ್ಟಾರ್ ಹೂವು, ಇದ್ರ ಬಗ್ಗೆ ಏನು ಅಷ್ಟು ಗೊತ್ತಿಲ್ಲ ನನಗೆ, ಆದರೆ ದೇಹಕ್ಕೆ ಒಳ್ಳೆಯದು ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಚಕ್ಕೆ ಅಂದರೆ ದಾಲ್ಚಿನ್ನಿ, ಇದಂತೂ ಕೂಡ ಅಜೀರ್ಣಕ್ಕಾಗಲಿ, ಚಳಿಗಾಲದಲ್ಲಿ ಬೆಚ್ಚಗಿರೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಇನ್ನು ಜಾಕಾಯಿ ಜಾಕಾಯಿ ಅಂತೂ ಮಕ್ಕಳು ಕಂಪಲ್ಸರಿ ಯೂಸ್ ಮಾಡ್ತಾರೆ. ನೀರಿಗೆ ಸ್ವಲ್ಪ ಹಾಕ್ಬಿಟ್ಟು ಅದನ್ನು ನಾದ್ಬಿಟ್ಟು ಮಕ್ಳಿಗೆ ಹಾಕಿದ್ರೆ ಮಕ್ಕಳಿಗೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹೊಟ್ಟೆದು ಏನಾರ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಹೋಗುತ್ತೆ ಅಂತ ನಮ್ಮಮ್ಮ ನನ್ನ ಮಗಳಿಗೆ ಮಾಡ್ತಿದ್ಲು, ಆದ್ದರಿಂದ ಅದು ಹೇಳ್ತಿದ್ದೀನಿ. ಇನ್ನು ದೊಡ್ಡ ಏಲಕ್ಕಿ, ಅದು ಕೂಡ ಹೊಟ್ಟೆ ಹುಣ್ಣಿಗೆ, ಗ್ಯಾಸ್ಗೆ ತುಂಬಾ ಯೂಸು ಅಂತ ಹೇಳ್ತಾರೆ. ಹಾಗೆ ನಾನು ಜಾಕಾಯಿ ಒಡೆದ್ಬಿಟ್ಟು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಇದನ್ನೆಲ್ಲ ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಿಕೊಂಡು ಇದು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ. ನಾನು ಇದನ್ನೆಲ್ಲ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಯಾಕೆಂದರೆ ಎಲ್ಲ ಹಸಿ ಪೌಡ್ರ್ ಮಾಡ್ಕೊಂಡಿರೋದ್ರಿಂದ ಬೇಗ ಹಾಳಾಗಬಾರ್ದು ಅಂತ. ನಾನಿಲ್ಲಿ ಒಂದು ಮುನ್ನೂರು ಮುನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆ ಮಿಕ್ಸಿ ಜಾರನ್ನ ತೊಳೆದು ಹಾಕ್ಕೊಳ್ತಿದ್ದೀನಿ, ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ ಅಂತ. ಇದ್ರ ಬಗ್ಗೆ ನನಗೂ ಏನು ಅಷ್ಟು ಗೊತ್ತಿರಲಿಲ್ಲ, ಆದರೆ ತಿಳ್ಕೊಂಡ್ಮೇಲೆ ನಾನು ಕೂಡ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು, ಸ್ವಲ್ಪ ನೀರು ಕಮ್ಮಿ ಆಗಬೇಕು. ಜೊತೆಗೆ ಈಗ ಪೌಡ್ರ್ ಮಾಡ್ಕೊಂಡಿರೋದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈ ಮುನ್ನೂರು ಎಮ್ ಎಲ್ಗೆ ಒಂದೆರಡು ಸ್ಪೂನಷ್ಟು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಇಂಚಷ್ಟು ಶುಂಠಿ, ಶುಂಠಿನೂ ಕೂಡ ಒಣ ಶುಂಠಿ ಇದ್ದರೆ ಪೌಡ್ರ್ ಮಾಡಬೇಕಾದ್ರೇ ಹಾಕ್ಕೋಬಹುದು, ಇಲ್ಲ ಹಸಿ ಶುಂಠಿ ಈ ರೀತಿ ಟೀ ಮಾಡ್ಕೋಬೇಕಾದ್ರೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಇಷ್ಟು ಮಾತ್ರ ನೀರು ಖಾಲಿ ಆದರೆ ಸಾಕು. ಸ್ವಲ್ಪ ಇಂಗಬೇಕಷ್ಟೇ, ತುಂಬ ಏನು ಫುಲ್ ಡ್ರೈ ಆಗೋದೇನು ಬೇಡ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ತೀನಿ, ಯಾಕೆಂದರೆ ಮಕ್ಕಳು ಕುಡಿಯೋದ್ರಿಂದ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ದೊಡ್ಡವರೇ ಕುಡಿಯೋಂಗಿದ್ರೆ ಏನು ಬೆಲ್ಲ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲೊಂದು ಎರಡು ಉಂಡೆಯಷ್ಟು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ತೀನಿ. ಹಾಗೆ ಸೈಡಲ್ಲಿ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಲು ಸಪ್ರೇಟ್ ಕಾಯಿಸ್ಕೋಬೇಕು. ಬೆಲ್ಲ ಫುಲ್ ಕರಗದ್ಮೇಲೆ ಈ ಹಾಲನ್ನ ಈ ಕಷಾಯಕ್ಕೆ ಹಾಕ್ಕೋಬೇಕು. ಎರಡನ್ನೂ ಒಂದೇ ಸರ್ತಿ ಹಾಕ್ಕೊಂಡು ಕಾಯಿಸ್ಕೊಂಡ್ರೆ ಏನಪ್ಪ ಪ್ರಾಬ್ಲಮ್ ಅಂದರೆ ಬೇಗ ಹಾಲು ಒಡೆದೋಗ್ಬಿಡುತ್ತೆ. ಆದ್ದರಿಂದ ಸಪ್ರೇಟಾಗಿ ಕಾಯಿಸ್ಕೊಂಡು ಬಿಸಿ ಹಾಲನ್ನ ಈ ಕಷಾಯಕ್ಕೆ ಹಾಕಿದ್ರೆ ಸಾಕು. ತುಂಬ ಹೊತ್ತೇನು ಕುದಿಸೋದೇನು ಬೇಡ, ತೆಗೆದುಬಿಟ್ಟು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದನ್ನು ನಾನು ಮಕ್ಳಿಗೂ ಕೊಡ್ತೀನಿ, ತುಂಬಾ ಒಳ್ಳೆಯದಿದು. ಡೈಲಿ ಕೊಟ್ಟರು ಏನು ಪ್ರಾಬ್ಲಮ್ ಇಲ್ಲ. ಈ ಶೀತಕಾಲದಲ್ಲಂತೂ ತುಂಬ ಯೂಸ್ ಆಗುತ್ತೆ. ಆದ್ದರಿಂದ ನಾನು ನನ್ನ ಮಕ್ಳಿಗೆ ಕೊಡ್ತಿದ್ದೀನಿ, ಆದ್ದರಿಂದ ನಿಮಗೆಲ್ಲ ಹೇಳ್ತಿದ್ದೀನಿ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ, ಯಾಕೆಂದರೆ ಬೂಸ್ಟು ಹಾರ್ಲಿಕ್ಸ್ ಥರನೇ ಇದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಆದ್ದರಿಂದ ಹೇಳ್ತಿದ್ದೀನಿ. kashaya ಅಂದರೆ ಮಕ್ಕಳು ಕುಡಿಯಲ್ಲ ಅಲ್ವಾ, ಅದಕ್ಕೆ ಈ ರೀತಿ ಮಾಡಿಕೊಡಿ. ನಿಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ, ಯಾವಾಗ ಮಾಡಿಕೊಟ್ರು ಕುಡಿತಾರೆ ಅವರು, ಅದಕ್ಕೆ ಹೇಳ್ತಿದ್ದೀನಿ. ಹಾಗೆ ಇದರಲ್ಲಿ ಡಿಟಾಕ್ಸ್ ಡ್ರಿಂಕ್ ಥರನೂ ಮಾಡ್ತೀನಿ. ಬೆಳಗ್ಗೆ ಹೊತ್ತು ಇದನ್ನು ನೀರಿಗೆ ಹಾಕ್ಬಿಟ್ಟು ಕುಡಿದ್ರೆ ತುಂಬಾ ಯೂಸ್ ಇದೆ. ಡೈಲಿ ಒಂದೊಂದು ಕುಡಿತಾರಲ್ವ, ಈಗ ಧನಿಯಾ ಆಗಲಿ ಜೀರಿಗೆ ಆಗಲಿ, ಒಂದಿನ ಓಂಕಾಳಾಗಲಿ ಲವಂಗ ಆಗಲಿ ಈ ಥರ ಎಲ್ಲ ಕುಡಿಯೋದು ನೀರಲ್ವ, ಅದೇ ರೀತಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಕೂಡ ಡೈಲಿ ಒಂದು ಸಲ ಕುಡೀರಿ, ತುಂಬಾ ಯೂಸ್ ಇದೆ. ಆದ್ದರಿಂದ ಹೇಳ್ತಿದ್ದೀನಿ. ಎಷ್ಟು ರೋಗಗಳಿಗೆ ನಿರೋಧಕ ಅಂತಲೇ ಹೇಳ್ಬೋದು ಇದು. ನಾನು ಕೂಡ ಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ನಾನು ಕುಡಿತಾ ಇದ್ದೆ ಅಷ್ಟೇ, ಆದರೆ ಏನೇನು ಯೂಸ್ ಇದೆ ಅಂತ ಗೊತ್ತಿರಲಿಲ್ಲ. ನಾನು ನಿಮಗೋಸ್ಕರ ತಿಳಿಸೋಕ್ಕೋಸ್ಕರ ನೋಡೋಕೆ ಹೋದಾಗ ಇಷ್ಟು ತಿಳಿತು, ಆದ್ದರಿಂದ ಹೇಳ್ತಿದ್ದೀನಿ. ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ ಅಷ್ಟೇ. ಇಲ್ಲೂ ಅಷ್ಟೇ ಒಂದು ದೊಡ್ಡ ಗ್ಲಾಸ್ ನೀರಿಗೆ ಒಂದು ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದು ಕೂಡ ತುಂಬ ಹೊತ್ತೇನು ಕಾಯಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕು. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಕುಡಿದ್ರೆ ಸಾಕು. ಇದಕ್ಕೂ ಕೂಡ ಹನಿ ಅಥವಾ ಬೆಲ್ಲ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಬೇಕಾದರೆ ಕುಡಿಬೋದು, ನಾವೇನು ಹಾಕ್ಕೊಳ್ಳಲ್ಲ, ಆದ್ದರಿಂದ ಇಲ್ಲಿ ಹಾಕ್ಕೊಂಡಿಲ್ಲ ಅಷ್ಟೇ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡು ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ನಾನೇನಾದ್ರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ.